ಯಾಕೆ ಲೇಟು ಬಸ್ಸು? ಗಾಡಿ ಇಲ್ಲ ಆಗಿತ್ತು, ಗಾಡಿ ಬೇರೆ ಹೋಗ್ತೀನಿ.
ಆಯ್ತು, ಇನ್ನು ಮುಂದೆ ಸರಿಯಾಗಿ ಐದು ಕಾಲಿಗೆ ಬಿಡುವಂಥ ವ್ಯವಸ್ಥೆ ಮಾಡ್ತೇವೆ.
ಇಲ್ಲಿ ಸ್ಟೂಡೆಂಟ್ಸು ಪಾಪ ನರ್ಸಿಂಗ್ ಕೋರ್ಸ್ ಮಾಡೋರೆಲ್ಲ ಇದ್ದಾರೆ. ಏನು ಪ್ರಾಬ್ಲಮ್ ನಿಮ್ಮದು?
ನಮ್ಗೆ ಇಲ್ಲಿ ಬಸ್ ಆಗ್ತಾ ಇಲ್ಲ, ಕೆರವಡಿ ಮಲ್ಲಾಪುರ ಬಸ್. ಇವತ್ತು ನಾವು ಡಿಪೋ ಹತ್ರ ಬಂದಿದ್ರಿ. ಇವತ್ತು ನಮ್ಗೆ ಡಿಪೋರವರು ಬಸ್ ಹಾಕ್ತಾರಂತಿದ್ದಾರೆ. ಇಲ್ಲಾಂದ್ರೆ ಬಸ್ ಹಾಕಿಲ್ಲ ಅಂದ್ರೆ ನಾವು ಡೈಲಿ ಇಲ್ಲೇ ಬಂದ್ಕೊಂಡು ಕುತ್ಕೊಳ್ತೀರಿ ಬಸ್ ಇಲ್ಲಾಂದ್ರೆ.
ಇವತ್ತೇನಂದ್ರು ಡಿಪೋ ಅವರು?
ಡಿಪೋ ಅವರು ಹೇಳಿದ್ದಾರೆ ಬಸ್ ಹಾಕ್ತಾರೆ ಅಂತೆ, ಬಸ್ ಹಾಕಿದ್ದಾರೆ.
ಹಾಕಿ ಇವಾಗ ಈಗ ಹಾಕಿದ್ರು.
ಹಾ, ಇವಾಗ ನಾವು
ಎಲ್ಲಿಂದ ಬರ್ತೀರಿ ನೀವು ಎಲ್ಲರೂ?
ನಾವು ನಗೆಕೊಯೆ, ಕೆರೋಡಿ ಮಲ್ಲಾಪುರ್, ಸಿದ್ದಾರ್, ಕೊಯ್ಲವಾಡ.
ಡೈಲಿ ಪಾಪ ನಿಮ್ ಪ್ರಾಬ್ಲಮ್ ಆಗ್ತದೆ.
ಹೌದು, ಡೈಲಿ ಒಂದೇ ಪ್ರಾಬ್ಲಮ್. ಒಳಗೆ ಹದಿನೈದು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು ನಮಗೆ.
ಅಲ್ಲಿ ಹದಿನೈದು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು ನಗೆಕೋವೆ ಒಳಗೆ.
ನಗೆಕೋವೆ ಒಳಗೆ. ಮತ್ತೆ ಇದೆ.
ಈಗ ಎಷ್ಟು ಗಂಟೆ ಈಗ ಎಷ್ಟು ಗಂಟೆ ಮುಟ್ತೀರಿ ನಾವು ಬಸ್ಸಿಗೆ?
ಇಲ್ಲಿಂದ ಹದಿನ ಐದು ಕಾಲಿಗೆ ಬಿಟ್ಟಿದ್ದಾರೆ, ಆರೂವರೆ ಆಗ್ತದೆ ನಮಗೆ.
ಆರೂವರೆ ಆದ್ರೆ ಮತ್ತೆ ಪಾಪ ಅಲ್ಲಿ ಹದಿನೈದು ಕಿಲೋಮೀಟರ್ ಎಷ್ಟು ಗಂಟೆ ಮನೆ ಮುಟ್ತೀರಾ?
ಅಲ್ಲಿಂದ ಹದಿನೈದು ಕಿಲೋಮೀಟರ್. ಸುಮಾರು ಪ- ಎಂಟು ಗಂಟೆ ಆಯ್ತು ರೀ ರಾತ್ರಿ.
ಪಾಪ ಈ ಮಗು ನೋಡಿ, ಈ ಮಗು ಈಗ ಸ್ಕೂಲಿಗೆ ಹೋಗ್ಬೇಕು, ಎಕ್ಸಾಮ್ ಇದೆ.
ಹೌದು, ಹಾ.
ಪಾಪ ಏಳುವರೆ ಎಂಟು ಗಂಟೆ ಹೋದ್ರೆ ಮತ್ತೆ ನಾಳೆ ಮಳೆ
ಬೆಳಗ್ಗೆ ಮತ್ತೆ ಐದು ಗಂಟೆ
ಬೆಳಿಗ್ಗೆ ಆರು ಗಂಟೆಗೆ ಬಂದಿದ್ ಮಗು ಸರ್ ಅದು. ಬೆಳಿಗ್ಗೆ ಆರು ಗಂಟೆಗೆ ಬಂದವಳು.
ಅಭ್ಯಾಸ ಯಾವಾಗ ಮಾಡುದು ಸರ್?
ಅಭ್ಯಾಸ ಯಾವಾಗ ಮಾಡೋದು ಮತ್ತೆ ಪಾಪ?
ಈಗ ಇಷ್ಟು ಲೇಟ್ ಮಾಡಿ ಬಸ್ ಹಾಕಿದ್ರೆ ಅಭ್ಯಾಸ ಮನೆಯಲ್ಲಿ ಹೋಗಿ ಯಾವಾಗ ಮಾಡ್ಬೇಕು?
ಸರ್ ಇವತ್ತು ಒಂದೇ ದಿವಸ ಅಲ್ಲ,
ಹಾ.
ಪ್ರತಿ ದಿವಸ ಹಂಗೆ, ಪ್ರತಿ ದಿವಸ ಹಂಗೆ.
ಈಗ ಇದೊಂದ್ ದಿವಸ ನಾವು ಕಾಯುವ, ನೆಕ್ಸ್ಟ್ ಇದೇ ರೀತಿ ಮಾಡಿದ್ರಲ್ಲ ಎಲ್ಲ ಮಕ್ಳಿಗೆ ತಗೊಂಡು ಇಲ್ಲೇ ಕೂತ್ಕೊಳ್ಳುವ, ಹೇಳೋದೇ ಬೇಡ.
ಹಾ ಆಯ್ತು.
ಅವ್ರ ಹತ್ರ ರೈಟಿಂಗ್ ಅವ್ರ ಹತ್ರ ರೈಟಿಂಗ್ ಇಂದ ತಗೊಳ್ಳುವ. ನೆಕ್ಸ್ಟ್ ಒಂದ್ಸಲ ಒಂದ್ಸಲ ಬಿಟ್ಟು ಹಾಕುವ ಇವತ್ತು.
ಆಯ್ತು ಸರ್.
ನೆಕ್ಸ್ಟ್ ಸಲ ನಾವು ಬಿಡುದ್ ಬೇಡ, ರೈಟಿಂಗ್ ಅಲ್ಲಿ ತಗೊಳ್ಳುವ.
ಆಯ್ತು.
ಯಾಕಂದ್ರೆ ಈ ಬಸ್ ಇವ್ರು ಕೊಡ್ಬೇಕು, ಇವ್ರು ಬಸ್ ನಮ್ಮ ಹತ್ರ ತಗೊಳ್ತಾರೆ, ಟಿಕೆಟ್ ತಗೊಳ್ತಾರೆ ಬಸ್.
ಆಯ್ತು.
ಹೇಳಿದ್ಮೇಲೆ ಕೊಟ್ಟಿದ್ದಾರೆ, ಇಲ್ದಿದ್ರೆ ಬಸ್
ಈಗ ಇಲ್ಲಿ ನಾವು ಬರುದಿಲ್ಲ, ನಮ್ಗೆ ಬಸ್ ಹಾಕುದಿಲ್ಲ ಅವರು.
ಹೌದು, ಇಲ್ಲ ಬಸ್ಸೇ ಇಲ್ಲ ಆಗಿತ್ತು. ನಿಮ್ ಬಸ್ ಇಲ್ಲ ಅಂದ್ರೆ ಏನ್ ಮಾಡ್ತೀರಿ ನೀವು?
ಏನ್ ಮತ್ತೆ ಎಲ್ಲಿ ಹೋಗ್ತಾರೆ ನಾವು?
ಹಾ, ಅಲ್ಲೇ ಅಲ್ಲೇ ಕಾಯ್ತಾ ಇರೋದು ಬಸ್ ಸ್ಟಾಪ್ ಅಲ್ಲೇ.
ಈ ಒಂದು ಆಟೋ ಬಿ ಇಲ್ಲ, ಏನಿಲ್ಲ. ಬೆ- ಬೇಕಾದ್ರೆ ನಾವು ಸ್ಪೆಷಲ್ ರಿಕ್ಷಾ ಮಾಡ್ಕೊಂಡು ಹೋಗ್ಬೇಕು.
ನೋಡಿ,
ಒಂದ್ ಸಾವಿರ ರೂಪಾಯಿ ತಗೊಂಡಾರೆ ಸ್ಪೆಷಲ್ ರಿಕ್ಷಾ ಹೇಳಿದರೆ.
ಹಾ, ಒಂದು ಸಾವಿರ ರೂಪಾಯಿ ತಗೊಳ್ತಾರೆ ಸ್ಪೆಷಲ್ ನೋಡಿ ನೋಡಿ, ಈ ರೀತಿ ಪ್ರಾಬ್ಲಮ್ ಇದೆ.
ಒಂದ್ ಸಾವಿರ ಹಾ, ಸ್ಪೆಷಲ್ಗೆ.
ಒಂದು ಸಾವಿರ ರೂಪಾಯಿ ರಿಕ್ಷಾದವರು ತಗೊಳ್ತಾರೆ. ಪಾಪ ಅವ್ರದ್ದು ಖರೆ, ರಿಕ್ಷಾದವ್ರದ್ದು ತ- ತಪ್ಪಿಲ್ಲ. ಯಾಕಂದ್ರೆ ನಗೆಕೋವೆ ಅದು ಒಳಗಡೆ ಹೋಗ್ಬೇಕು. ಅಂಥದ್ರಲ್ಲಿ ಇವತ್ತು ಲಾಸ್ಟ್ ಇದು ಚಾನ್ಸ್ ನಮಗೆ.
ಹೌದು.
ಮುಂದೆ ಎಲ್ಲ ವಿದ್ಯಾರ್ಥಿಗಳು ತಗೊಂಡು ಈ ಡಿಪೋ ಮುಂದೆ ಅದು ಐದು ಎಷ್ಟು ಗಂಟೆ ಬರ್ತದೆ ನಿಮ್ದು?
ಐದು ಕಾಲು, ಐದು ಕಾಲು.
ಐದು ಹದಿನೈದಕ್ಕೆ ನಗೆ ನಗೆಕೋ ಹೋಗುದು ಕೆರವಾಡಿ ಮಲ್ಲಾಪುರ ಬಸ್ಸು. ಈಗಾಗಲೇ ನಾವು ಡಿಪೋಗೆ ಬಂದಿದ್ದೇವೆ. ಡಿಪೋ ಸಾಹೇಬರು ಹೇಳಿದ್ದಾರೆ, ಆಶ್ವಾಸನೆ ಕೊಟ್ಟಿದ್ದಾರೆ, ಇನ್ನು ಮುಂದೆ ಈ ಬಸ್ಸು ರೆಗ್ಯುಲರ್ ಆಗಿ ನಾವು ಬಿಡ್ತೇವೆ, ಯಾವುದೇ ಕೂಡ ತೊಂದರೆ ಆಗೋದಿಲ್ಲ. ಯಾಕಂದ್ರೆ ಅವೆಲ್ಲ ಶಾಲಾ ಮಕ್ಕಳು, ಕಾಲೇಜ್ ಮಕ್ಕಳು, ಎಲ್ಲ ವಿದ್ಯಾರ್ಥಿಗಳೇ ಇದ್ದಾರೆ. ಎಕ್ಸಾಮ್ ಸ್ಟಾರ್ಟ್ ಆಗಿದೆ ಮಕ್ಕಳು. ಅದಕ್ಕಾಗಿ ಪಾಪ ಅಲ್ಲಿಂದ ನಗೆಕೋವಿಂದ ಹದಿನೈದು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು.
ಹೌದು ಹೌದು, ನಡ್ಕೊಂಡು ಹೋಗ್ಬೇಕು.
ಈಗ ಸರ್ ಸರ್ ಹೇಳಿದ್ದಾರೆ ಏನಂತ?
ಆಯ್ತು, ನಾ ಪ್ರಯತ್ನ ಮಾಡ್ತೇನೆ.
ಹಂಡ್ರೆಡ್ ಪರ್ಸೆಂಟ್ ಪ್ರಯತ್ನ
ನಾನು ಇಲ್ಲಿರುವವರೆಗೆ ನಾನು ಭಾಳ ಪ್ರಯತ್ನ ಮಾಡ್ತೇನೆ ಆ ಗಾಡಿ ಬಗ್ಗೆ.
ಇದು ಒಂದೇ ಬಸ್ ಸರ್.
ಆಯ್ತು.
ಸರ್ ಸರ್ ಮುಂದೆ ಈ ರೀತಿ ತೊಂದರೆ ಆಗ್ಬೋದು.
ಆಯ್ತು ಆಯ್ತು, ಇಲ್ಲ ಇಲ್ಲ, ಮಾ- ವ್ಯವಸ್ಥೆ ಮಾಡ್ತೇವೆ, ವ್ಯವಸ್ಥೆ ಮಾಡ್ತೇವೆ ಹಂಡ್ರೆಡ್ ಪರ್ಸೆಂಟ್.
ಯಾಕಂದ್ರೆ ನಿಮ್ಮ ನೀವು
ಸರ, ಅದೇ ನಗೋ ಇದು ಕೆರೋಡಿ ಮಲ್ಲಾಪುರದ ನೋಡಿ, ಒಟ್ಟು ಜನ ಇಲ್ಲಿ ಬಂದಾರೆ ಒಳಗೆ.
ಗಾಡಿ ಹೋಯ್ತು, ಗಾಡಿ ಈಗ ಇಲ್ಲಿಂದ ಹೋಯ್ತು. ಅವ್ರಿಗೆ ಐದು ಕಾಲಿಗೆ ಹೋಗ್ಬೇಕು. ಬ ಐದು ಮುಕ್ಕಾಲಿಗೆ ಅವ್ರು ಇಲ್ಲಿ ಬಂದಾರೆ, ಗಾಡಿ ಹೋಗಲಿಲ್ಲ. ಪೂರಾ ಹಿಂಗ್ಸ್ರ ಮಕ್ಕಳು ಅವ್ರು ಅಲ್ಲಿಂದ ಹದಿನೈದು ಕಿಲೋಮೀಟ್ರ್ ನಡೆದು ಹೋಗ್ಬೇಕಂತೆ. ಆ ಗಾಡಿ ಬಗ್ಗೆ ಬಗ್ಗೆ ಲಕ್ಷ್ಯ ಇರಲಿ ಸರ ಪ್ರತಿ ದಿವಸನೂ. ಇಲ್ಲಿ ರಾಘು ನಾಯ್ಕ್ ಅಂತ, ರಾಘು ನಾಯ್ಕ್ ಅಲ್ಲ ಸರ್ ತಾವು? ರಾಘು ನಾಯ್ಕ್ ಸ್ಟೂಡೆಂಟ್ ಪ್ರೆಸಿಡೆಂಟ್ ಅಂತ ಅವರು, ಅವರು ಬಂದರೆ ಸ್ವಲ್ಪ ಆ ಗಾಡಿ ದಯಮಾಡಿ ನೀವು ಐದು ಗಂಟೆ ಕೊಡುವಂಥ ವ್ಯವಸ್ಥೆ ಮಾಡಿ. ಹಾಂ, ಓಕೆ, ಮಾತಾಡಿ. ಆಯಿತು, ಇನ್ನು ಮುಂದೆ ಸರಿಯಾಗಿ ಐದು ಕಾಲಿಗೆ ಬಿಡುವಂಥ ವ್ಯವಸ್ಥೆ ಮಾಡ್ತೇವೆ.
Thank you.
Okay.
ಸರಿ ಸರ್, ಮಾಡ್ತಾರಂತ ಹೇಳಿದ್ದಾರೆ, ಆಶ್ವಾಸನೆ ಕೊಟ್ಟಿದ್ದಾರೆ.
ಅಲ್ಲಿ ಹೊರಗಡೆ.
ನೋಡಿ, ಬಸ್ ಬಂತು, ಬಸ್ಸಿಗೆ ಹೋಗ್ತಾ ಇದ್ದಾರೆ ಎಲ್ಲರೂ. ಬಸ್ ತರಿಸ್ತೀವಿ, ಬಸ್ಸೇ ತಗೊಂಡ್ ಬಂದಿದ್ದೇವೆ. ಯಾಕ್ರಿ ಲೇಟು? ಯಾಕೆ ಲೇಟ್ ಆಯ್ತು? ಯಾಕೆ ಲೇಟು ಬಸ್ಸು?
ಗಾಡಿ ಇಲ್ಲ ಆಗಿತ್ತು, ಗಾಡಿ ಬೇರೆ ರೂಟ್ಗೆ ಬಂದು.
ನೋಡಿ ಪಾಪ ಅವ್ರು ಕೆರವಾಡಿ ನಗೆಕೋವೆ ಎಲ್ಲ ಹೋಗ್ಬೇಕು. ಮಕ್ಕಳು ಬೆಳಿಗ್ಗೆ ಆರು ಗಂಟೆಗೆ ಬಂದಿದ್ದಾರೆ. ನಿಮ್ಮ ಬಸ್ ಇಲ್ಲ ಅಂದ್ರೆ ಪಾಪ ಅವ್ರು ನೋಡಿ ಈಗ ಡಿಪೋ ಬರೋದು ಬಂತು ಬಸ್. ಏನು ಪ್ರಾಬ್ಲಮ್? ಬಸ್ ಇಲ್ವಾ? ಬಸ್ ಇಲ್ವಾ?
ಅಷ್ಟೇ ಶಾರ್ಟೇಜ್ ಇದೆ ಸರ್.
ನೋಡಿ, ಬಸ್ಸಿನ ಶಾರ್ಟೇಜ್ ಅಂತ ಹೇಳ್ಕೊಂಡು ಪಾಪ ಮಕ್ಕಳಿಗೆ ಇಲ್ಲೇ ಇಟ್ಟಿದ್ದಾರೆ.